ಯಡಿಯೂರಪ್ಪರ ಬಗ್ಗೆ ಜಾತಿ ರಾಜಕಾರಣ ಎನ್ನುವುದು ಮತ್ತು ವಿಜೇಂದ್ರ ಅವರನ್ನ ಬಚ್ಚ ಎಂದು ತೆಗಳುವ ಸಚಿವರಿಗೆ ಯೋಗ್ಯತೆ ಏನಿದೆ ಎಂದು ಸಂಸದ ರಾಘವೇಂದ್ರ ಪ್ರಶ್ನಿಸಿದ್ದಾರೆ. ಬಿಎಸ್ ಯಡಿಯೂರಪ್ಪ ಸಿಎಂ ಆಗದಿದ್ರೆ ಮಠ ಮಾನ್ಯಗಳು ಬೀದಿಗೆ ಬರುತ್ತಿತ್ತು ಎಂದು ಮಾದ್ರ ಚೆನ್ನಯ್ಯ ಹೇಳಿದ್ದಾರೆ. ಚೌಡಯ್ಯ ಅಭಿವೃದ್ಧಿ ನಿಗಮ, ಕನಕದಾಸರ ಹುಟ್ಟೂರು ಬಾಡ ಅಭಿವೃದ್ಧಿ, ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆ ತೆರೆದವರು BSY ಸಿಎಂ ಕಾಲದಲ್ಲಿ. ಜಾತ್ಯತೀತ ಎನ್ನುವುದಕ್ಕೆ ಅವರ ಕಾರ್ಯಕ್ರಮವೇ ಸಾಕ್ಷಿಯಾಗಿದೆ. ಅವರ ಬಗ್ಗೆ ಮಾತನಾಡುವುದು ಸಚಿವರಿಗೆ ಅರ್ಹತೆ ಇಲ್ಲ ಎಂದು ಆರೋಪಿಸಿದ್ದಾರೆ.
ಇನ್ನು ಯಡಿಯೂರಪ್ಪ ಜಾತಿ ಹೊಡೆಯೋ ಕೆಲಸ, ಬಚ್ಚ ವಿಜಯೇಂದ್ರ, ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡುವಂಥ ಯೋಗ್ಯತೆ ನಿನಗೆಲ್ಲಿದೆಯಪ್ಪ ನಿನಗೆ? ಮೊನ್ನೆ ಮಧು ಬಂಗಾರಪ್ಪನವ್ರು ನಾವು ಕೂತಂಥ ಒಂದು ಕಾರ್ಯಕ್ರಮ ಕುವೆಂಪು ರಂಗಮಂದಿರದಲ್ಲಿ ನಮ್ಮ ಡಾಕ್ಟರ್ ಸರ್ಜಿ ಇದ್ದರು. ಅಲ್ಲಿ ಮಾದರೆ ಚೆನ್ನಯ್ಯ ಸ್ವಾಮೀಜಿಗಳು ಒಂದು ಮಾತು ಹೇಳಿದ್ರು, ಯಡಿಯೂರಪ್ಪ ಪುಣ್ಯಾತ್ಮ ಮುಖ್ಯಮಂತ್ರಿ ಆಗಲಿಲ್ಲ ಅಂದರೆ ನಮ್ಮ ಮಠ ಮಂದಿರಗಳು ಇವತ್ತು ಕೂಡ ಗುಡಿಸಲಲ್ಲಿ ಇರಬೇಕಾಗಿತ್ತು. ಅವ್ರು ವೇದಿಕೆಯಲ್ಲಿದ್ದಂಥ ಕಾರ್ಯಕ್ರಮದಲ್ಲಿ ಒಂದು ಮಾದಿಗ ಚೆನ್ನಯ್ಯ ಸ್ವಾಮೀಜಿಗಳು ಹೇಳಿದಂಥ ಮಾತು. ಯಡಿಯೂರಪ್ಪನವ್ರ ಕಾಲದಲ್ಲಿ ಎಷ್ಟು ಕಾರ್ಯಕ್ರಮ ನಮ್ಮ ಹಿಂದುಳಿದ ವರ್ಗದವರಿಗೆ, ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ ಇರ್ಬೋದು, ಉಪ್ಪಾರ ಅಭಿವೃದ್ಧಿ ನಿಗಮ ಇರ್ಬೋದು, ನಮ್ಮ ಅರುಣ್ ಅವರು ಇಲ್ಲೇ ಇದ್ದಾರೆ, ಅವರೇ ಓಡಾಡಿದ್ರು ಆ ಸಂದರ್ಭದಲ್ಲಿ. ಆರ್ಯವೈಶ್ಯ ಸಮುದಾಯದ ಅಭಿವೃದ್ಧಿ ನಿಗಮ ಇರ್ಬೋದು, ಬರೀ ನಿಗಮ ಮಾಡಲಿಲ್ಲ, ಅನುದಾನ ಕೂಡ ಕೊಟ್ಟರು. ವಿಶ್ವಕರ್ಮದ ಇರ್ಬೋದು, ನಿಜಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮಕ್ಕಿರ್ಬೋದು, ಸವಿತಾ ಸಮಾಜ ಇರ್ಬೋದು. ವಿಶೇಷವಾಗಿ ನಿನ್ನ ಕುಲ ಯಾವ್ದವ ಯಾವ್ದ ಕುಲ ಕುಲ ಕುಲವೆಂದು ಬಡಿದಾಡ ಅಂತ ಹೇಳಿದಂಥ ಪುಣ್ಯಾತ್ಮ ಆ ಕನಕದಾಸರ ಹುಟ್ಟಿದೂರು ಬಾಡ ಗ್ರಾಮ ಅಭಿವೃದ್ಧಿ ಮಾಡಲಿಕ್ಕೆ ನಿಮ್ಮ ಯಡಿಯೂರಪ್ಪನವ್ರು ಬರಬೇಕಾಗಿತ್ತಾ? ಕನಕ ಜಯಂತಿಯನ್ನು ಘೋಷಣೆ ಮಾಡ್ಲಿಕ್ಕೆ ನಿಮ್ಮ ಯಡಿಯೂರಪ್ಪನವ್ರು ಬರಬೇಕಾಗಿತ್ತಾ? ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆ ನಿರ್ಮಾಣ ಕಾರ್ಯಕ್ರಮ ಕೊಡ್ಲಿಕ್ಕೆ ನಿಮ್ಮ ಯಡಿಯೂರಪ್ಪನವ್ರು ಬರಬೇಕಾಗಿತ್ತಾ? ಹಾಗಾಗಿ ಯಡಿಯೂರಪ್ಪನವ್ರ ಬಗ್ಗೆ ಒಬ್ಬ ಜಾತ್ಯತೀತ ಅನ್ನೋಕ್ಕಿಂತ ಅವ್ರ ಕಾರ್ಯಕ್ರಮಗಳೇ ಸರ್ವ ಸ್ಪರ್ಶಿ ಕಾರ್ಯಕ್ರಮಗಳನ್ನು ಕೊಟ್ಕೊಂಬಂದಿದ್ದು ಎಲ್ಲರೂ ಕೂಡ ಗೊತ್ತಂಥ ವಿಚಾರ. ಹಾಗಾಗಿ ನಮ್ಮ ಶಿವಮೊಗ್ಗ ಅನೇಕ ಶಿಕ್ಷಣ ಸಚಿವರು ನಾವೆಲ್ಲ ನೋಡಿದ್ದಾರೆ, ಘನವೆತ್ತ ಮುಖ್ಯಮಂತ್ರಿಗಳು ನಾವೆಲ್ಲರೂ ಕೂಡ ನೋಡಿದ್ದೀವಿ.